ಜಾರಕಿಹೊಳಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಜಾರಕಿಹೊಳಿ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯನವರಿಗೆ, ರಾಘವೇಂದ್ರ ಹಿಟ್ನಾಳ್ ಅವರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ, ರಾಘವೇಂದ್ರ ಹಿಟ್ನಾಳ್ ಅವರಿಗೆ, ರಾಜಣ್ಣ ಹಿಟ್ನಾಳ್ ಅವರಿಗೆ, ತಂಗಡಗಿ ಸಾಹೇಬರಿಗೆ, ತಂಗಡಗಿ ಸಾಹೇಬರಿಗೆ, ನವೀನ್ ಅವರಿಗೆ, ಪ್ರಿಯಾಂಕಾ ಗಾಂಧಿ ಅವರಿಗೆ.
ಜಯವಾಗ್ಲಿ, ಜಯವಾಗ್ಲಿ.
ಬಾರೋ ಅಕ್ಬರ್, ನಮ್ಮ ಈ ಕಡೆ. ನೀನು ಶುಗರ್ ಐತಿ ತಿನ್ಬಾ, ನೀನು ಶುಗರ್ ಐತಿ ತಿನ್ಬಾ ನೀನು.
ಏ, ಅಲ್ಲಿ ಕೊಡು ಅಕ್ಬರ್, ಎಲ್ಲಾರು ಕೊಡು ಅಲ್ಲಿ ಮುಂದೆ.
ಸಾಹೇಬ್, ನಗರಸಭಾ ಅಧ್ಯಕ್ಷರು ಆತ್ಮೀಯರಾದ ಮಹೇಂದ್ರ ಚೋಪ್ರಾ ಅವರು ಮಾತನಾಡಬೇಕೆಂದು ಕೋರುತ್ತೇನೆ.
ಕ್ಷೇತ್ರಗಳು ಒಂದು ಉಪಚುನಾವಣೆ ನಡೆದಿದ್ದು, ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷವು ವಿಜೃಂಭಣೆಯಿಂದ ಆರಿಸಿ ಬಂದಿದ್ದು ನಮಗೆಲ್ಲರಿಗೂ ತುಂಬಾ ಸಂತೋಷ ತಂದಿದೆ. ಆ ಮೂರು ಕ್ಷೇತ್ರದ ಮತದಾರರಿಗೆ ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಒಂದು ವಿಜಯಕ್ಕೆ ನಮ್ಮ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಸತೀಶ್ ಜಾರಕಿಹೊಳಿ ಅವರು, ಜಮೀರ್ ಅಹಮದ್ ಖಾನ್ ರವರು, ಹೀಗೆ ಅನೇಕ ಧುರೀಣರು ಕಷ್ಟಪಟ್ಟು ಮೂರು ಉಪಚುನಾವಣೆಗಳಲ್ಲಿ ಒಂದು ವಿಜಯದ ಪತಾಕೆಯನ್ನು ಹಾರಿಸಿದ್ದಾರೆ. ಅದರಂತೆ ನಮ್ಮ ನಾಯಕಿ ಪ್ರಿಯಾಂಕಾ ಗಾಂಧಿ ಕೂಡ ಸುಮಾರು ಎರಡೂವರೆ ಲಕ್ಷ ಮತಗಳ ಅಂತರದಿಂದ ಈಗಾಗಲೇ ಜಯ ಸಾಧಿಸಿದ್ದಾರೆ. ಅದಕ್ಕೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. Koppal ಕ್ಷೇತ್ರದಲ್ಲಿಯೂ ಎರಡು ಉಪಚುನಾವಣೆಗಳು ನಗರಸಭೆಗೆ ನಡೆದಿದ್ದು, ಅವು ಎರಡೂ ಕ್ಷೇತ್ರಗಳನ್ನು ನಾವು ಇದನ್ನ ಗೆದ್ದೇ ಗೆದ್ದೀವಿ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಿ, ಈಗ ಕಾಂಗ್ರೆಸ್ ಮೈತ್ರಿಕೂಟ, ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದಿದೆ. ಅಲ್ಲಿನ ಮತದಾರರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ, ಸಮಸ್ತ ಮತದಾರ ಬಾಂಧವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನಮ್ಮ.
ಏಕೆಂದರೆ ಕರ್ನಾಟಕ ಜನತೆ ಸತ್ಯಕ್ಕೆ ಕೈ ಹಿಡಿಯಿತು. ಏಕೆಂದರೆ ನಮ್ಮ ಐದು ಗ್ಯಾರಂಟಿಗಳು ಬಡವ್ರ ಕಷ್ಟಕ್ಕೆ ಏನು ನಮ್ಮ ಸಿದ್ದರಾಮಯ್ಯ ಅವರನ್ನು ಡಿ ಕೆ ಶಿವಕುಮಾರ್ ಪ್ಲಾನ್ ಮಾಡಿದ್ರು, ಅದು ದೇವರ ದಯದಿಂದ ಸಕ್ಸಸ್ ಆಯ್ತು. ಏಕೆಂದರೆ ಯಾವಾಗಲೂ ಜನ ಸತ್ಯಕ್ಕೆ ಕೈ ಹಿಡಿಸ್ತಾರೆ, ಅದು ಇವತ್ತು ಕರ್ನಾಟಕದಲ್ಲಿ ಮಾಡಿ ತೋರಿಸಿದ್ದಾರೆ. ಎಲ್ಲರೂ ಹೇಳ್ತಿದ್ರು ಬಿಜೆಪಿ ಮೂರ್ ಬರ್ತಾವ್, ಎರಡ್ ಬರ್ತಾವ್. ಅವ್ರು ಬಿಜೆಪಿ ಅವ್ರು ಬರೀ ಸುಳ್ಳು ಹೇಳೋದು ಒಂದ್ ಕೆಲ್ಸ, ಜಗಳ ಹಚ್ಬೇಕು, ಸುಳ್ಳು, ಅದ್ರ ಬಿಟ್ಟು ಏನು ಕೆಲ್ಸನೇ ಇಲ್ಲ. ಕೇಂದ್ರದಲ್ಲಿನೂ ನಾವು ಸ- ಅಲ್ಪ ಮತದಿಂದ ನಾವು ಹಿಂದೆ ಬಂದ್ವಿ. ಮನ್ ಕೇಂದ್ರನು ಇಂಡಿಯಾ ಸರ್ಕಾರ ಆಗೋದು ಒಂದು ಒಂದು ಸ್ವಲ್ಪ ಮತದಲ್ಲಿ ನಾವು ಹಿನ್ನಡೆ ಆಗಿ ಹಾಗೂ ಮುಂದಿನ ದಿನಗಳಲ್ಲಿ ಕೊಪ್ಪಳದ ನಗರಸಭೆ, ಗ್ರಾಮ ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯತ್ನಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತು.
ಯಾಕಂದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳು ಕೊಟ್ಟಂತಹ ಅಭಿವೃದ್ಧಿ ಯೋಜನೆಗಳು ಇವತ್ತು ಜನರು ಅವುಗಳನ್ನ ಕೈ ಹಿಡಿದು ಇವತ್ತು ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಿದ್ದಾರೆ. ಅವ್ರಿಗೆ ಈ ಮೂಲಕ ನಮ್ಮ ಪಕ್ಷದಿಂದ ಹಾಗೂ ನಾವೆಲ್ಲರೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇವೆ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಪಕ್ಷ ಇನ್ನಷ್ಟು ಹೆಚ್ಚು ಹೆಚ್ಚು ಆ, ಅಭಿವೃದ್ಧಿ ಯೋಜನೆಗಳನ್ನ ಮಾಡಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದನ್ನ ನಾವೆಂದೂ ಅವ್ರನ್ನ ಮುರಿಯ ಮರೆಯಲ್ಲ, ಅವರಿಗೆ ಋಣಿಯಾಗಿರ್ತೇವೆ. ಇನ್ನೂ ಹೆಚ್ಚಿನ ಕೆಲಸವನ್ನ ಮಾಡ್ತಾರೆ. ನಾನು ಕೂಡ ಸಂಡೂರಿಗೆ ಮೂರು ದಿವಸ ಉಸ್ತುವಾರಿಯಾಗಿ ಹೋದಾಗ ಅಲ್ಲಿ ನೋಡಿದ್ವಿ, ಜನ ತುಂಬಾ ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ಅಪ್ಪಿಕೊಂಡು ನಮಗೆ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಅವರು ಕೂಡ ಇವತ್ತು ಈ ಮೂಲಕ ಅವರಿಗೆ ಧನ್ಯವಾದ ಹೇಳಿ ನಾನು ಎರಡು.
ಉಳಿತವೆ, ಕೆಲಸಗಳು ಉಳಿತವೆ ಅಂತ ಆ ಮಾತು ನಿಜ ಆಗಿದೆ. ಇವ್ರು ಎಷ್ಟೇ ಸುಳ್ಳು ಹಗರಣಗಳು, ಸುಳ್ಳು ಆರೋಪಗಳನ್ನು ತಂದು ಜನರ ಮುಂದೆ ಇಟ್ರು, ಜನರು ಕೆಲಸ ನೋಡಿದ್ರು, ಅಭಿವೃದ್ಧಿ ನೋಡಿದ್ರು, ಯಾರನ್ನು ಟೀಕೆಗಳನ್ನು ನೋಡ್ಲಿಲ್ಲ ಅನ್ನೋದಕ್ಕೆ ಈ ಚುನಾವಣೆಯ ಪ್ರತಿ ಫಲಿತಾಂಶನೇ ಸಾಕ್ಷಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಫಲಿತಾಂಶ ಇನ್ನು ಮುಂದೆ ಕೇಂದ್ರ ಸರ್ಕಾರ ಬರೋ ತನಕ ಈ ಫಲಿತಾಂಶ ನಿರಂತರವಾಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮುಂದಿನ ಕೇಂದ್ರ ಸರ್ಕಾರ ನಮ್ಮ ರಾಹುಲ್ ಗಾಂಧಿಯ ನೇತೃತ್ವದಲ್ಲಿ ನಾವು ವಿಜಯೋತ್ಸವ ಇದೇ ಅಶೋಕ ಸರ್ಕಲ್ ನಲ್ಲಿ ಆಚರಿಸ್ತೇವೆ. ಇದು ಒಂದು ಬುನಾದಿ ಅಂತ ಹೇಳಕ್ಕೂ ನಾನು ಇಷ್ಟಪಡ್ತೀನಿ. ನಮ್ಮ ಅಭಿವೃದ್ಧಿ ಯೋಜನೆ, ಮಹಿಳೆಯರು ನಮ್ಮ ಕೈ ಹಿಡಿದಿದ್ದಾರೆ. ಸಿದ್ದರಾಮಯ್ಯವರ ಅಭಿವೃದ್ಧಿ ಕಂಡು ಎಲ್ಲ ಮಹಿಳೆಯರು ಮತ್ತು ಎಲ್ಲ ಹಿರಿಯರು ಬಡವರ ಪರವಾದ ಸರ್ಕಾರವನ್ನ ಎಲ್ಲರೂ ಮೆಚ್ಚಿ ಮತ್ತೊಮ್ಮೆ ನಮಗೆ ವಿಜಯ ಮೂಲಕ ಅಭಿನಂದನೆ ಸಲ್ಲಿಸಿ ಧನ್ಯವಾದ ಸಲ್ಲಿಸಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.